ಮನೆಯೆಲ್ಲ ನಮಗೆ ಕ್ಲೀನ್ ಆಗತೈತಿ ಅಮ್ಮ.
ಹೇಳುವ.
ಬಿಳಿ ಉಟ್ಕೊಳತ್ತೀರಲ್ರಿ.
ಮೊದಲ ಚಾ ಮಾಡಿಕೊಡು, ಚಾ ಕುಡೋದೆಲ್ಲ ಹೇಳ್ತಾನೆ.
ಈಗ ಹೇಳ್ರಿ ನಮಗೆ, ಈಗ ಚಾಲು ಆಗೈತ್ರಿ.
ಬಳಿ ಇಟ್ಕೊಳ್ಳೋನು, ಭಾಳ ಮಂದಿ ಆಗೋನು, ಚಾ ಕುಡಿ ಅಂತ ಹೇಳ್ರಿ. ಬರ್ರಿ, ಎಟ್ಟ ಹೇಳೋದು ಮತ್ತೆ ಭಾಳ ನೀ ರೀಲ್ಸ್ ಎಲ್ಲ ನಾಕಿ ಎದ್ದು ಹೋದ್ ನೋಡು. ಏನ ಬೇಡ.
ನೀ ಎಲ್ಲ ಸ್ವಚ್ಛ ಆತ್ರಿ. ನಿನ್ನೆ ಅಮ್ಮನೂ ರೆಡಿ ಆದ್ಲು. ಈಗ ನಮ್ದೊಂದು ಪಜೀತಿ ಆಗೈತ್ರಿ. ಹೆಂಗೆ ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು ಹೊತ್ತು ನಡ್ಕೋತ ಬರೋದಾಗೈತ್ರಿ. ಮನ್ಯಾಗ ಪೇಂಟ್ ಹಚ್ಚಾರ. ತಡ್ರಿ, ಇನ್ನೊಂದು, ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು.
ಅಮ್ಮನ ಹತ್ರಕ್ಕೆ ಬನ್ನಿ.
ಹ್ಞೂ ರೀ, ಪೇಂಟು ಎಲ್ಲ ಆತ್ರಿ. ಘಟ್ಟದ ದೀಪ ಇದ್ರ ಬಗ್ಗೆ ಎಲ್ಲ ಹೇಳ್ರಿ ಅಮ್ಮ.
ದೀಪದ ಬಗ್ಗೆ ಹೇಳೇನು ಮೊದಲು ಇದನ್ನ?
ಪೇಂಟ್ ಎದಕ್ಕೆ ಮಾಡೀರಿ, ಮನೆ ಎದಕ್ಕೆ ಕ್ಲೀನ್?
ನಮಸ್ಕಾರ ಸಮಸ್ತ ನಾಡಿನ ಜನತೆಗೂ ಅಭಿಮಾನಿ ಮಕ್ಕಳಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆ ಎಲ್ಲ ಕ್ಲೀನ್ ಆಗೈತ್ರಿ.
ಇಲ್ರಿ ಅಮ್ಮ, ಆ ಕಡೆ ಫ್ಯಾನ್ ಸೌಂಡ್ ಬರತೈತೆ, ಅದಕ್ಕೆ ಬಂದ್ ಮಾಡಿದೆ ರೀ.
ಅದಕ್ಕೆ ಎಲ್ಲರಿಗೂ ಶುಭಾಶಯ ಹೇಳಿದ್ನಲ್ಲ. ಮಾನಮಿ ದೀಪ ಘಟ್ಟ ಅಂದ್ರೆ ನೋಡ್ರಿ, ಎಲ್ಲರೂ ಮಾಡ್ಕೊತ ಬಂದ ಸಂಪ್ರದಾಯ ನಾವು ಮಾಡಾಕತ್ತೀವಿ. ನಮಗೆ ಗೊತ್ತಿದ್ದಿದ್ದು ಅಷ್ಟೇ ಹೇಳ್ತೀನಿ. ಯಾಕಂದ್ರೆ ಅಷ್ಟು ಪೂರ್ವಿ ನಮ್ಮ ತಾಯಿ ಮನ್ಯಾಗೂ ಇರಲಿಲ್ಲ, ನಮ್ಮ ಅತ್ತೆ ಮನ್ಯಾಗೂ ಇರಲಿಲ್ಲ. ಯಾಕಂದ್ರೆ ಇದನ್ನು ನಾವು ಇಷ್ಟಪಟ್ಟ ಆವರಣೆ ಮಾಡ್ಕೊಂಡಿದ್ದಿದ. ಹೆಂಗಂದ್ರೆ ನಾವು ಅಥಣಿ ತಾಲೂಕು ಈಗಳ್ಯಾಗ ಮಾನಮಿ ಘಟ್ಟ ಅಂದ್ರೆ ಭಾರಿ ಪೂಜೆ. ಎಲ್ಲರ ಮನೆಗೆ ಬಣ್ಣ, ಎಲ್ಲರ ಮನೆಗೆ ಸುಣ್ಣ, ಎಲ್ಲರ ಮನೆಗೂ ಬಾಳೆ ಎಲೆ ತರೋದು, ಎಲ್ಲರ ಮನೆಗೆ ಮಣ್ಣು ತರೋದು. ಅದನ್ನ ನೋಡಿ ನಾ ಏನಂತೀನಿ, ದೀಪ ನಮ್ಮ ಮನ್ಯಾಗ ಯಾಕೆ ಹಿರಿಯರು ಮಾಡಿರಕ್ಕಿಲ್ಲ, ನಮ್ಗೆ ಯಾಕೆ ದೀಪ ಇರಾಕಿಲ್ಲ ಅಂತಿದ್ವಿ. ಆವಾಗ ಪಕ್ಕದ ಮನೆಯವ್ರು ಹೋಗಿ ಅಂತಿದ್ದೆ, ಅಜ್ಜಿರಿ ನಡ್ಬರ್ಕದ ದೀಪ ಹಾಕಕ್ಕೆ ಬರೋದಿಲ್ಲನ್ರಿ ಅವ್ರು ಅಂತೀರ. ದೀಪ ಅಂದ್ರೆ ಹಂಗೆ ಬರೋದಿಲ್ಲ. ಈಗ ಎಲ್ಲರೂ ತೋರಿಸ್ತಾರೆ, ಮಾನಮಿ ವಿಜಯದಶಮಿದ ದೀಪ ಮಾಡಿರಿ ಅಂತೇಳಿ ಅಕ್ಕಿ ಹಿಟ್ಟು, ಅಕ್ಕಿಯಾಗ ಪಣತಿ ಹಿಟ್ಟು, ಅದಕ್ಕೆಲ್ಲ ಕುಂಕುಮ ಹಚ್ಚಿ ಅರಿಶಿನ ಹಚ್ಚಿ ಹಾಕ್ತೀರಿ. ಆ ದೀಪನ ಬೇರೆ, ಈ ದೀಪನ ಬೇರೆ. ಯಾಕಂದ್ರೆ ಇದು ಮಕ್ಕಳ ಮದುವೆಯಾಗ ಬರ್ತೈತಿ ಇದು. ನಾ ಈ ದೀಪ ತೊಗೋಬೇಕಾರ 20 ವರ್ಷ ಕಾದೀನಿ ಸ್ನೇಹಮ್ಮ. ನಿಮ್ಮ ಮದುವೆಯಾಗ ದೀಪ, ನಿಮ್ಮ ಮದುವೆಯಾಗ ದೇವರು. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲರಿಗೂ ಗೊತ್ತಿರ್ತೈತಿ. ಆಲ್ಮೋಸ್ಟ್ ಯಾರಿಗೂ ಏನು ಹೇಳೋದು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗಂಡು ಮಗ ಹುಟ್ಟಿದ್ರೆ ಮಗ ಬೆಳೆದು ದೊಡ್ಡವ ಆಗಿ ಅವ್ನ ಮದುವೆಯಾಗ ದೀಪ ತೊಗೊಳೋದು, ಅವ್ನ ಮದುವೆಯಾಗ ದೇವ್ರ ತೊಗೊಳೋದು, ಅವ್ನ ಮದುವೆಯಾಗ ಹಿರಿಯರಿಗೆ ಮಾಡೋದು. ಮೊನ್ನೆ ನಮ್ಮ ತಂಗಿ ಬಂದಿದ್ಲ, ದೀಪದ ಆಮೇಲೆ ಹೇಳ್ತೀನಿ. ನಮ್ಮ ತಂಗಿ ಬಂದಿಳ, ನೀ ಯಾಕೆ ನಮ್ಮ ಅಕ್ಕನ ಫೋಟೋ ಇಟ್ಟು ಪಿತೃಪಕ್ಷ ಮಾಡ್ತಿದ್ದಿ, ಅವರು ವಂಶಕ್ರಿಲ್ಲಣ ಅಂದ್ರೆ. ಖರೆ ನಿಜ ಹೇಳೋದಂದ್ರೆ ನಮ್ಮ ತಾಯಿ ಇಲ್ಲೇ ಮಕ್ಕೊಂದಾಳ, ಅಜ್ಜನ ತೋರಿಸಿ.
ಇಲ್ಲೇ ಅದಾಳ. ನಮ್ಮನ್ನು ಒಂದೇ ಮನೆಗೆ ಮೂರು ಮಂದಿನ ಕೊಟ್ಟಿದ್ಲ. ನಮ್ಮ ಅಕ್ಕ ಸಾಯನ ಹೊಳ್ಳೆ ನಾವು ಇಬ್ಬರೇ ಇದ್ದೀವಿ. ಮೂರು ಮಂದಿ ಕಾಡೋದು ಕಾಡೋದು, ಕೂಳು ಅನ್ನೋದು ಬಂಗಾರ. 10 ರೂಪಾಯಿ ಸಿಗ್ಬೇಕಾದ್ರೂ ಎಲ್ಲರೂ ಚಿಲಿ ಚಿಂಪೆ ಹಾಕಿದ್ದೀವಿ. ಯಾಕೆ ಆ ಟೈಮ್ ಹಂಗಿತ್ತು. ಮತ್ತು ಅವ್ರು ಇವ್ರು ಕೇಳೋಣ, ಇಲ್ರಿ ನೀವು ಮೂರು ಮಂದಿ ಬಂದೀರ, ನಾನು ನಿಮ್ಗೆ ಕಾಡ್ತೈತೆ ಅಂದ್ರೆ ಒಂದು ಆಕಳ ಕೊಡಿಸಿದೆ. ಕೊಡಿಸಿದೆ ನೀವು ಆಕಳ?
ಕೊಡ್ಸಿ.
ಅಜ್ಜಿ ಕೇಳ.
ಕೊಡ್ಸಿ.
ಆಕಳ ಕೊಡಿಸಿದಿಲ್ಲ?
ಒಂದು ಆಕಳ ಕೊಡ್ಸಿ.
ಒಂದು ಆಕಳ ಕೊಡಿಸಿದ. ಒಂದು ಆಕಳ ಕೊಡಿಸಿದ್ರು ನಮ್ಗೆ ನಮ್ಮ ಪ್ರಾರಬ್ಧ, ನಮ್ಮ ಹಣೆ ಬರ, ಇಷ್ಟು ಹೊಲ ಮನೆ ಇಷ್ಟೆಲ್ಲ ಇದ್ದು ನಮ್ಗೆ ಊಟಕ್ಕನ ಇರ್ತಿರ್ಲಿಲ್ಲ. ಅದೆಂಥದ್ದು ಬಡತನೋ, ಅದೆಂಥ ನಮ್ಮ ಹೊಟ್ಟೆಯೋ, ಅದೆಂಥದ್ದು ನಮ್ಮ ಯೌವನನೋ, ಎಂಥದ್ದು ನಮ್ಮ ಜೀವನನೋ ನಮ್ಗೆ ಗೊತ್ತಿಲ್ಲ. ಅಷ್ಟು ಕಾಡೋದಕ್ಕೆ ನಾ ಏನಂತೀನಿ, ನಮ್ಗೆ ಮಾನಮಿ ದೀಪ ಇದ್ದ ಮನ್ಯಾಗ ಯಾವತ್ತೂ ಕಾಡಟ್ಟಿರಂಗಿಲ್ಲ, ಗಟ್ಟಿದ್ದ ಮನ್ಯಾಗ ಯಾವತ್ತೂ ಕಾಡಟ್ಟಿರೋದು ಅದು ಸಹಜ ಬರೋದಿಲ್ಲ. ಮತ್ತು ಎಲ್ಲರೂ ನಡಬರಕ್ಕೆ ದೀಪ ಹಿಡಿತಾರೆ, ಅವೇನು ಶ್ರೇಯಸ್ಸು ಆಗೋದಿಲ್ಲ, ಫಲ ಕೊಡೋದಿಲ್ಲ. ಯಾಕಂದ್ರೆ ಅವು ಎಲ್ಲರೂ ನೋಡಿ ಮಾಡೋದು ಬೇರೆ, ನಾವಾಗಲೇ ನಮ್ಮ ಮನೆ ಪದ್ಧತಿಲೇ ಮಾಡ್ಕೋಬೇಕು, ಸಂಪ್ರದಾಯ ಮಾಡಬೇಕು, ಸ್ವಸ್ಥರಿಗೆ ಮಕ್ಕಳಿಗೆ ಇದೊಂದು ಮುಂದೆ ಆಚರಣೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ದೀಪನ ಬೇರೆ. ಯಾಕೆವ?
ಹೌದು.
ಅದಕ್ಕೆ ಹಿಂಗಾಗಿ ನಮ್ಮ ಅಕ್ಕಂದು ಏನು ಕೇಳಿಲ್ಲ ಅಂದ್ರೆ ಅದನ್ನು ಅಷ್ಟಕ್ಕೆ ಬಿಟ್ಟಿದ್ನಿ. ನಮ್ಮ ಅಕ್ಕ, ನಮ್ಮ ತಂಗಿ ಏನು ಬಂದು ಕೇಳಿಲ್ಲ, ನಾನು ನಮ್ಮ ಅಕ್ಕ ಒಂದೇ ಮನೆಗೆ ಕೊಟ್ಟಿದ್ರು. ನಮಗೆ ಅವಾಗ ಭಾಳ ಸಣ್ಣ ವಯಸ್ಸು, ನಮಗಿಷ್ಟು ತಿಳುವಳಿಕೆ ಬುದ್ಧಿ ಇರ್ತಿದ್ದಿಲ್ಲ, ಹುರುಡು ಬುದ್ಧಿ ಇರ್ತಿತ್ತು. ನಮ್ಮನ್ನು ಯಾರೂ ಹಿಂಗೆ ನಮ್ಮ ಸೊಸ್ತ್ಯಾರ್ಗತ್ಲೆ ಹೆಂಗೆ ನಾವು ಮುಂದೆ ಹಾಕ್ಕೊಂಡಿವಿ, ನಮ್ಮನ್ನ ಯಾರೂ ಹಂಗೆ ಮುಂದೆ ಹಾಕ್ಕೊಂಡು ಹೋಗ್ತಿದ್ದಿಲ್ಲ. ನಮ್ಮ ಅಕ್ಕ ಸತ್ತಳ. ಇವ್ರ ಮದ್ವೆಯಾಗ, ಮಗನ ಮದ್ವೆಯಾಗ ಏನಂದ್ರೆ, ನಿಮ್ಮ ಮನೆ ಹಿರಿಯರು ಯಾರು ರೀ, ನಿಮ್ಮ ಮನೆ ಹಿರಿಯರು ಇದ್ರೆ ನೀವು ಹಿರಿಯರ ಪೂಜೆ ಮಾಡಿ ಅರ್ಬಿ ತರಕ್ಕೆ ಹೋಗೋನು ಅಂದ್ರವ ಸ್ನೇಹ. ನಾನು ಒಂದು ಗುರುಜಿ ಅಂತಕ್ಕೆ ಹೋದೀವಿ ರೀ, ಭಾಳ ಒಳ್ಳೆಯವ್ರು ಸಮೇತ ನಾಳ್ಯಾಗ. ಆಮೇಲೆ ಪೀಣ್ಯದಿಂದ ನಮ್ಮ ಅಗದಿ ಅಭಿಮಾನಿ ಮಗ ಒಬ್ಬ ಬಂದಿದ್ದ, ಅವ್ನ ಕರ್ಕೊಂಡು ಹೋದ್ವಿ. ಅವ್ರು ಹೇಳಿದ್ರೆ, ನಿಮ್ಮ ಮನ್ಯಾಗ ಎಷ್ಟು ಮಂದಿ ಸತ್ತಾರೆ? ನಮ್ಮ ಅಕ್ಕ ಮುತ್ತೈದೆಕ್ಕಿದ್ದಳ್ರಿ. ಅಕ್ಕ ಅಂದ್ರೆ ಏನು ರೀ, ನಮ್ಮ ಹಿರಿಯನ ಅಣ್ಣನ ಹೆಂಡ್ತಿ ರೀ. ನಮ್ಮ ಅಕ್ಕನೂ ಬ್ಯಾಡ ಆಕೆ ನಮಗೆ, ನಮ್ಮ ಸ್ವಂತ ಅಕ್ಕನ ಕರೆ ಅಕ್ಕ ಬೇಡ. ಯಾಕಂದ್ರೆ ಅವ್ರು ಹೇಳಿದ್ದು ಹೇಳ್ತೀನಿ, ವಂಶಕ್ರದೀವಿ, ನೀ ಯಾಕೆ ಮಾಡ್ತಿ ಅಂದಿದ್ದಕ್ಕೆ, ನಾವೇನು ಆಕಿನೇನು ಮಾಡಬೇಕು, ನಾವೇನು ಅವ್ರ ಹೊಲ ತಿಂದಿಲ್ಲ, ಮನೆ ತಿಂದಿಲ್ಲ, ಆಕಿದು ಒಂದು ಗುಂಜು ಬಂಗಾರ ಹಿಡ್ದಿಲ್ಲ, ಆಕಿ ಮಕ್ಕಳದ ಸಂಪಾದನೆದೊಳಗೂ ನಾವಿಲ್ಲ. ಯಾಕೆವ? ಹೌದಿಲ್ಲ ಬಿ? ಅದಕ್ಕೆ ಹಿಂಗಾಗಿ ಅವ್ರು ಏನಂದ್ರೆ, ಇಲ್ಲಮ್ಮ ನಿಮ್ಮ ಮನ್ಯಾಗ ಎಷ್ಟು ಮಂದಿ, ನಮ್ಮ ಅಣ್ಣ ವೈನಿ ನಿಮ್ಮ ಅಣ್ಣ ವೈನಿ ಸಂಬಂಧ ಬರೋದಿಲ್ಲ ರೀ ಅಮ್ಮ, ನಿಮ್ಮ ಮನ್ಯಾಗ ಯಾರ್ಯಾರು ತೀರ್ಕೊಂಡಾರ? ನಮ್ಮ ಇನ್ನೊಬ್ಬಾಕಿ ನಮ್ಮ ಮೈದನ ಹೆಂಡ್ತಿ ತೀರ್ಕೊಂಡಾಳ್ರಿ, ಮೈದ್ನೂ ತೀರ್ಕೊಂಡಾರ, ಇನ್ನೊಬ್ಬ ಬಾವನ ಹೆಂಡ್ತಿನೂ ತೀರ್ಕೊಂಡಾಳ, ಬಾವ ಅದಾನ ಅಂತ ನಾ ಅವ್ರಿಗೆ ಗುರುಜಿಯವ್ರಿಗೆ ಹೇಳೀನಿ. ಅವರಿಬ್ಬರು ಗಂಡ ಹೆಂಡ್ತಿ ಸತ್ತಾರಂತೀರಲ್ರಿ, ಅವ್ರದ್ದು ಹಿಡಿ ಅಂದ್ರೆ ಹಿಡಿತೀನಿ ನಾನು, ದ್ಯಾವಪ್ಪ ಮತ್ತು ಶಾಂತವ್ವ ಅಂಥೇಳಿ ನಮ್ಮ ಮೈದ್ನ ಮೈದನ ಹೆಂಡ್ತಿ ಅವ.
ಈ ರಬ್ಕೈ ಕೊಟ್ಟೈತಲ್ಲ ರೀ ಏನೋ ಅವ್ರ ಅವ್ವ, ಅವ್ರದ್ದು ಹಿಡಿತೀವಿ ರೀ, ಅವರಿಬ್ಬರು ಗಂಡ ಹೆಂಡತಿ ಸತ್ತಾರ, ಅವ್ರು ಹಿಡಿತೀವಿ ಅಂದ್ರೆ. ಅವ್ರು ಏನಂದ್ರೆ ನಿಮ್ದು ರಕ್ತ ಸಂಬಂಧ ಅಂತೀರಿ, ನಿಮ್ಮ ಅಕ್ಕ ಅಂತೀರಿ, ಅವ್ರದ್ದು ಬಿಟ್ಬಿಡ್ರಿ. ಯಾಕಂದ್ರೆ ಮೂರ್ನಾಲ್ಕು ಮಂದಿ ಸತ್ತಾರ ಅಂತೀರಿ ನೀವು. ರಮೇಶ್ ತೀರ್ಕೊಂಡಾನೆ, ವಸಂತ, ನಾರಾಯಣ ಮತ್ತು ದ್ಯಾವಪ್ಪ, ನಾಲ್ಕು ಮಂದಿ ತೀರ್ಕೊಂಡಂಗೆ ಅದಾರ ಅವ್ರು. ಅವರಿಬ್ಬರು ಎಲ್ಲಿ ಅದಾರೋ ಗೊತ್ತಿಲ್ಲ, ಇವರಿಬ್ಬರಂತೂ ತೀರ್ಕೊಂಡಾರ. ನಾಲ್ಕು ಮಂದಿ ತೀರ್ಕೊಂಡ್ರೆ ಒಬ್ರದ್ದು ಹಿಡಿದ್ರೆ ಮೈದನ ಗುಳದ ನಾಲ್ಕು ಮಂದಿದು ಮಾಡ್ಬೇಕು ನೀವು ಅಂದ್ರೆ ಗುರುಜಿ ನೀವು. ಅವಂದ್ರ ಗಂಡ ಹೆಂಡ್ತಿನ ಅವ್ರನ್ನ ಇಬ್ಬರು ಸೇರಿಸ್ತೀನಿ ಅಂದೆನಾ. ಅವ್ನ ಒಬ್ಬನ ಸೇರಿಸಿದ್ರೆ ನಾಲ್ಕು ಮಂದಿ ಗಂಡು ಮಕ್ಳದ್ದು ತೊಗೋಬೇಕು, ಒಬ್ಬಾಕಿದ ಹೆಣ್ಮಕ್ಳು ತೊಗೋಬೇಕು, ಅವ್ರದ್ದು ಮಾಡಿರಿ. ಇಲ್ಲ ಅಂದ್ರೆ ನೀವು ನಿಮ್ಮ ಅಕ್ಕಂದ ನಿಮ್ಮ ಅತ್ತಿದ ಇಬ್ಬರದ್ದು ಮಾಡಿರಿ ಅಂತಂದ್ರೆ. ನಮ್ಮ ಅತ್ತಿ ಮಾವ ತೀರ್ಕೊಳ್ಳೋಣ, ಅತ್ತಿ ಮಾವನ ಹಿಡ್ಕೊರಿ, ಈಕಿ ಮುತ್ತೈದೆಕ್ಕೆ ನಾನು ಈಗ ಮುತ್ತೈದೆಕ್ಕಿನ ತಗೋರಿ ಅಂತಂದ್ರಿ. ನಾನೊಂದು ಅರ್ಬಿ ತೊಗೊಂಡಿವಿ, ಸಂತಿತ್ತ ಮಾಡಿದ್ವಿ, ಇಟ್ಟು ಅದ್ರಾಗ ಒಂದು ಸೀರೆ ತೊಗೊಂಡು ಅಕ್ಕಗೆ ಏರ್ಸಿದ್ವಿ. ನಿನ್ನೆ ನಮ್ಮ ತಂಗಿ ಅಂತಾಳ, ನೀ ಯಾಕೆ ಅವ್ರದ್ದು ಮಾಡ್ತಿ, ಅವ್ರು ವಂಶಿಕರಿಲ್ಲನ ಅಂಥೇಳಿ. ಅದಕ್ಕೆ ನಮ್ಗೆ ಯಾರನ್ನೂ ನಾವು ಒಪ್ಪಿಸ್ಬೇಕಂತೇನಿಲ್ಲ, ಇಲ್ಲಿ ಯಾರನ್ನೂ ಮನಸ್ಸು ಒಲುಮೆ ಮಾಡ್ಕೋಬೇಕಂತಿಲ್ಲ, ಯಾಕೆ ನಾವು ಯಾರು ಇದ್ರಾಗೂ ಇಲ್ಲ. ಏನೋ ಒಂದು ಗುರುಜಿಯವ್ರು ಹೇಳಿಕೊಟ್ರು ನಮ್ಗೆ, ಅದರಿಂದನೇ ಒಂದು 5-6 ವರ್ಷದಿಂದ ನಮ್ಗೆ ಒಳ್ಳೇದಾಗೈತಿ. ಆಕೆ ಮುತ್ತೈದೆಕಿ ಒಳ್ಳೇಕಿದ್ಲು ಅಂಥೇಳಿ ಮಾಡ್ಕೊತ ಬಂದಿದ್ವಿ. ಇದೇನ ಪಿತೃಪಕ್ಷ ದೇವರು ನಿನಗೆ ಮುಗೀತದ ಅಮಾಸೆ. ಅದು ಮುಗಿದಿಂದ ನೋಡ್ರಿ, ಅವ್ರು ಊದು ಹಾಕಿದ ಬಳಿ ಮೊದಲು ಮಾಡಿ ಅಲ್ಲಿ ನಮ್ಮ ಇದು ನಮ್ಮ ಅವ್ವನ ತಮ್ಮ ತಿರ್ಕೊಂಡಿದ್ದು ನಾವು ಊದು ಹಾಕಿದ ಬಳಿ ಮೊದಲು ಮಾಡಿ ತೆಗೆದ. ಎಲ್ಲಾರು ಹಂಗೆ ಹಬ್ಬ ನಾ ಮಾಡಂಗಿಲ್ಲ, ಎಲ್ಲರೂ ಅದನ್ನ ಇಟ್ಕೊಂಡು ಹಬ್ಬ ಮಾಡಿರ್ತಾರೆ. ನಾ ಎಲ್ಲ ಅದನ್ನ ಹಂಗೆ ಮಾಡಂಗಿಲ್ಲ. ಬಳಿ ತೆಗೆದ ತಲೆಗೆ ಎರ್ಕೊಂಡು ಇವತ್ತು ಮತ್ತೆ ಸಂಜೆ ಮುಂದೆ ಜಳಕ ಮಾಡಿ ಮತ್ತು ನಮ್ಮದೆಲ್ಲ ಶುದ್ಧ ಆಗಿ ನಾವು ಸಂಜೆ ಮುಂದೆ ಘಟ ಸ್ಥಾಪನೆ ಮಾಡ್ತೀವಿ. ಅದಾದಮೇಲೆ ಹಿರಿಯರು ಬಂದರ್ರಿ ನಮಗೆ. ಯಾಕೆವ ಅರುಣನ ಮದುವೆ ಹಿರಿಯರು ಬಂದ್ರು. ಹಿರಿಯರು ಬಂದಿಂದ ಅವ್ರು ಅಂದ್ರೆ ಐದು ದೇವ್ರ ತೊಗೋಬೇಕ್ರಿ ಅಂದ್ರೆ, ಐದು ದೇವ್ರ ತೊಗೋಬೇಕನ್ನ ನನ್ನ ಹೇಳಿಂದಲ್ಲಿ ಪಿನ್ಯಾದಾಗ ನನ್ನ ಅಭಿಮಾನಿ ಮಗ ಅದಾನ ಅಂದಿದ್ನಿ. ಅವಂಗ ಅನ್ನಿಯಪ್ಪ ಐದು ದೇವ್ರ ತೊಗೋಬೇಕಂತ, ಯಾಕಂದ್ರೆ ಅವನ ಹಾಲ್ಗಂಬ ಪೂಜೆ ಮಾಡಿದ, ಅವನ ಎಲ್ಲ ನಿಂತ ಮದ್ವೆದ ವ್ಯವಸ್ಥೆ ಮಾಡಿದ, ಮದ್ವೆ ಧೈರ್ಯನೂ ಕೊಟ್ಟವನು ಅವನ. ಅನ್ನ ನಾವು ಏನಂದ ಹೆಂಗೆ ಮಾಡೋಣ್ರಿ ಅನ್ನ, ಹೌದಪ್ಪ ಒಂದು ಐದು ದೇವ್ರ ತೊಗೋಬೇಕನ್ನ. ಅವಂದ ಅವ ಎಲ್ಲಮ್ಮನ ಮ್ಯಾಲೆ ಭಾಳ ಭಕ್ತದನ. ಎಲ್ಲಮ್ಮ ಆಗ್ಯಾರ ಬರಲಿ, ಲಕ್ಷ್ಮಿ ಯಾರ ಆಗ್ಯಾರ ಬರಲಿ, ಬೆಳ್ಳಿ ಮಕ್ಕ ಒಂದು ತೊಗೋರಿ ನೀವು ಅಂತೇಳಿ ನಾವು ಬೆಳ್ಳಿ ಮಕ್ಕ ಪರ್ಚೇಸಿಂಗ್ ಮಾಡೀವಿ. ಅದ್ರ ಜೋಡಿ ಮತ್ತೊಂದು ಎರಡು ಸಾಮಾನು ತೊಗೊಂಡಿವಿ. ಮೂರಾಗಿದ್ದು, ಯಪ್ಪ ಮೂರಾಗೈತಪ್ಪ, ಒಂದು ಕಾಮಾಕ್ಷಿ ದೀಪ ಒಂದು ತೊಗೊಂಡ ನಾಲ್ಕು ಮಾಡಿದ್ವಿ. ಹಿಂಗೆ ದೇವ್ರ ಮದ್ವ್ಯಾಗ ಬಂದು, ಮದ್ವ್ಯಾಗನೂ ಎಲ್ಲಮ್ಮನ ಬಂದುಬಿಟ್ಲ ಯವ್ವ. ಯಾಕೆ ಬೇ?
ಹೌದು.
ನಮಗೆ ಮೊದಲ ಎಲ್ಲಮ್ಮನೂ ಇದ್ದಿದ್ದಿಲ್ಲ, ನಮಗೆ ಮೊದಲ ಹಿರಿಯರು ಇದ್ದಿದ್ದಿಲ್ಲ, ನಮಗೆ ದೀಪನೂ ಇದ್ದಿದ್ದಿಲ್ಲ.
ಏನು?
ಹ್ಞೂ.
ಹಾಂ, ಅದಾಗಿಂದ ಮದ್ವೆಯಾಗ ಹಲಗಂಬ ಪೂಜೆ ಮಾಡಾಕತ್ತೀವಿ. ಮತ್ತು ಭಟ್ರು ಬಂದ್ರಲ್ಲಿ, ನೋಡಮ್ಮ ನೀವು ಈ ಸಲ ಮದುವೆ ಮಾಡಿದ್ರೆ ನಾಗಪ್ಪಗೆ ಹಾಲು ಒಯ್ಯಂಗಿಲ್ಲ, ನಿಮ್ಮ ಮನ್ಯಾಗ ನಾಗರಾಜನ್ ತೊಗೊಂಬರ್ರಿ ಅಂದರು. ನಮ್ಮ ಮನ್ಯಾಗ ನಾಗಪ್ಪನೂ ಇದ್ದಿದ್ದಿಲ್ಲ. ಆಗ ಓಡಿ ಹೋಗಿ ಅಲ್ಲೇ ಬೆಳ್ಳಿದ ನಾಗಪ್ಪನ ತೊಗೊಂಬಂದ್ವಿ. ಬೆಳ್ಳಿ ನಾಗಪ್ಪನ ತಂದು ಅದ್ರ ಜೋಡಿ ಗಣೇಶನ ಇಟ್ಟು ಹಾಲು ಹೋದ್ರೆ. ಅವತ್ತು ನಾವು ಆ ವರ್ಷ ನಾವು ಇವ್ರ ಗಂಡ ಹೆಂಡ್ತಿ ಮದುವೆ ಆಗಿಂದ ಹೊಳ್ಳಿ ನಾವು ಹಾಲು ಒಯ್ಯಲಿಲ್ಲ. ಏನೇ ಪದ್ಧತಿ ಮಾಡಿದ್ರು ನೀತಿ ನಿಯಮ ಶ್ರೇಷ್ಠವಾಗಿ ಮಾಡಿರಿ. ಯಾಕಂದ್ರೆ ಯಾರು ಹೇಳ್ತಾರಂತೇಳಿ 9 ದಿನ ನವರಾತ್ರಿ ದೀಪ ಕಾಯ್ತೀನಿ ಅಂತೇಳಿ ಬಡ್ಡ್ಯಾಗ ಅಕ್ಕಿ ಇಟ್ಬೇಡ್ರಿ. ಅಕ್ಕಿ ದೀಪ ತೆಳಗ ನಿಮ್ಮನ್ನ ಅಕ್ಕಿ ಸುಡ್ತೈತಿ, ಧಾನ್ಯನ ಸುಡ್ತೈತಿ, ಅದು ಬಿಸಿ ಆಗಿಬಿಡ್ತೈತಿ 9 ದಿವ್ಸಕ್ಕೆ. ಯಾಕೆವ ಅಕ್ಕಿ ಎಲ್ಲ ಕಪ್ಪಾಕ್ಕವು. ಅವಾಗ ನಿಮ್ಮದು ನೀವನ್ನ ಕಷ್ಟ ನೀವ ತೊಗೋಬ್ಯಾಡ್ರಿ. ಯಾಕಂದ್ರೆ ನನಗೆ ತಿಳಿದಿದ್ದು ಹೇಳ್ತೀನಿ. ನಾ ಯಾವತ್ತಿದ್ರು, ನಾ ಸಣ್ಣಕ್ಕಿದ್ರು ನನಗೆ ಬುದ್ಧಿ ಭಾಳ ಇತ್ತು. ನಾ ಯಾವಾಗಿದ್ರು ನಾ ಜಾನ್ ತಂದಿಂದ ನಂದೇನು ಐತಿ ಅದನ್ನ ಮಾಡ್ಕೊತನ ಬಂದೀನಿ. ಆದ್ರೆ ದೀಪ ಮಾತ್ರ ನಾವು ಐಗ್ಳ್ಯಾಗ ಕುಂತ್ನಿ ಅಂದ್ರೆ ನಮಗೂ ಯಾವಾಗ ದೀಪ ಬರ್ತಾವೆ. ಎಷ್ಟು ಬಡತನನೇ ಇರಲಿ ನೋಡ್ರಿ, ಈಗ ಎಷ್ಟು ಶಿಸ್ತು ಒರ್ಸೋದು ತೊಳೆದು ಬಡತನನೇ ಇರಲಿ, ನೀಟಂಗಿರೋದು ಆಕೈತಲ್ಲ ಅಂಥೇಳಿ ನಾನು ಆಸೆ ಮಾಡಿದ್ದು ನಿಜ. ನಾವು ದೀಪ ತೊಗೊಂಡಿದ್ದು ನಿಜ. ಶ್ರೇಷ್ಠ ಆಗಿ ನಾವು ಇಲ್ಲಿಗೆ 5 ವರ್ಷ ಆತಿಲ್ಲ ಅವನ ದೀಪ ಹಾಕಕತ್ತಿ. ಸ್ನೇಹ, ನಿಮ್ಮ ಮದುವೆ ಫಸ್ಟ್ನೇ ನಿಮ್ಮ ಮಮ್ಮಿನ ಕರ್ಕೊಂಬಂದಿದ್ಲೆ ನೀ ರಾಯಣ್ಣನ ಹೋಟೆಲ್ ಇದ್ದಿ, ಫಸ್ಟ್ ರಾಯಣ್ಣನ ಹೋಟೆಲ್ ಇದ್ದು ಕರ್ಕೊಂಬಂದು ಬಾರೋ ದೀಪ ಇಳಿಸೊಂಬಂದು ಅಂತೀವ್ರಿ.
ಹ್ಞೂ, 5. ಹ್ಞೂ, ಫಸ್ಟ್ ವರ್ಷ ರಾಯಣ್ಣನ ಹೊಟ್ಟೆ ಇದ್ದು. ಹ್ಞೂ.
ಇವ್ರ ಅಜ್ಜಿ ಇವ್ರ ಮಮ್ಮಿ ಎಲ್ಲರೂ ಬಂದು ದೀಪ ಇಳಿಸಿ ಹಾಕಾಗ ಯಾರಿಲ್ಲ ಅಂದರೂ ನಡಿತೈತಿ. ಆದ್ರೆಲ್ಲ ನಾನು ಎಲ್ಲರೂ ಇದ್ದಾಗ ದೀಪ ಹಾಕ್ತೀನಿ. ಒಂದೇಳೆ ಯಾರು ಇರಲಿಲ್ಲ ಅಂದ್ರೂ ಇಳ್ಸಾಗ ಮಾತ್ರ ಯಾರು ಇಲ್ದ ನಾ ದೀಪನ ಇಳ್ಸಂಗಿಲ್ಲ. ದೀಪ ಹಾಕಾಗ ನಾವು ಹಾಕ್ತೀವಿ, ಇಳ್ಸಾಗ ಸ್ವಾಮಿಗಳ ಕೈಲಿ ಇಳಿಸ್ತೀವಿ. ಯಾಕೆ ಶಾಂತ ಮಾಡೋದ ನಮ್ಮ ಕಡೆ ಇರೋದಿಲ್ಲ ಅದ. ಅದು ಶಾಂತ ಮಾಡಿದ್ರೆ ನಮ್ಗೆ ಅಪಶುಭ ಅನ್ಸುತ್ತೆ, ತ್ರಾಸು ಅನ್ಸುತ್ತೆ. ಅದಕ್ಕೆ ಈ ವಿಧಾನ ನೋಡ್ರಿ. ಬತ್ತಿ ಒಬ್ಬೊಬ್ರ ಈಗ ನಾವು ಒಂದು ಹೆಸರು ಹೇಳೋದಿಲ್ಲ. ನಾ ದೀಪ ಹಾಕಿದ್ದು ನೋಡಿ ಹೋಗಿ ಅವ್ರು ದೀಪ ಹಾಕಿದ್ರೆ ಮಾಡಲಿ, ಅವರು ಮಾಡಲಿ, ಬೇಡ ಅಂತಲ್ಲ. ಆದ್ರೆ ಅದು ಬರಂಗಿಲ್ಲ, ಫಲ ಕೊಡಂಗಿಲ್ಲ.
ಹ್ಞೂ.
ಹಾಂ, ಮಾಡ್ಬೋದು ನೀವು 10 ವರ್ಷ ಮಾಡ್ತೀರಿ, 5 ವರ್ಷ ಮಾಡ್ತೀರಿ, 15 ವರ್ಷ ಮಾಡ್ತೀರಿ. ನಿಮ್ಮ ಮಕ್ಳ ಮದ್ವೆಗೆ ಬರೋರಾಗ ಪಶ್ಚಾತ್ತಾಪ ಉಂಡ ನೀವು ದೀಪನ ಬೇಡ್ತೀರಿ. ಯಾಕೆ ಆ ಪಶ್ಚಾತ್ತಾಪ ನಾವು ದೀಪ ಇಲ್ದನ ಬೇಡೂನು, ಮಕ್ಕಳು ವಯಸ್ಸಿಗೆ ಬರೋಣ ನಮ್ಮದೆಲ್ಲ ಹಾಲು ಉಕ್ಕಿದಂಗೆ ಎಲ್ಲ ಸಮೃದ್ಧಿ ಆಗಲಿ. ಶ್ರೀಮಂತಿಕೆನ ಬೇಕಂತಲ್ಲ, ಇದ್ದಿದ್ರೊಳಗೆ ಸುಖ ಬೇಕು, ನೆಮ್ಮದಿ ಬೇಕು, ಇದ್ದಷ್ಟು ನಮ್ಗೆ ಉಪಜೀವನಕ್ಕೆ ಬೇಕು. ಇದಕ್ಕೆ ಮಾನಮಿ ಘಟ್ಟದ್ದು ನನಗೆ ಇಷ್ಟಂತೂ ಗೊತ್ತೈತಿ. ಇನ್ನು ಯಾರ್ಯಾರಿಗ್ಯಾರ ಇದಕ್ಕಿಂತ ಹೆಚ್ಚು ಗೊತ್ತಿತ್ತಂದ್ರೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಮ್ಗೆ ಗೊತ್ತಿರ್ಲಾರ್ದ ನಮ್ಗೆ ಐತೆ ಅನ್ನಂಗಿಲ್ಲ. ಯಾಕಂದ್ರೆ
ಗೊತ್ತಿದ್ದಷ್ಟು ನಾವು ಶೇರ್ ಮಾಡ್ಕೊಂಡಿರ್ತೀವಿ.
ಯಾಕಂದ್ರೆ ನಮ್ಗೆ ಎಷ್ಟೋ ಸಣ್ಣಕ್ಕಿದ್ದಾಗಿಂದ ನಾವು ಮೈಸೂರು ದಸರಾ ನೋಡೀವಿ, ಚಾಮುಂಡೇಶ್ವರಿ ನೋಡೀವಿ, ಆದಿಶಕ್ತಿ ನೋಡೀವಿ. ಆಮೇಲೆ ಅಮ್ಮ ಬರೋಕಿನ ಮುಂಚೆ, ದೀಪ ಬರೋಕಿನ ಮುಂಚೆ ದೇವ್ರ ಮುಂದಿನ ದೀಪ ಕಾಯ್ತಿದ್ವಿ. ಆಮೇಲೆ ಆದಿಶಕ್ತಿ ಫೋಟೋಕ್ಕೆ ಹಾಕ್ತಿದ್ವಿ. ಮಾನಮಿ ದಿವಸ ಎಲ್ಲ ಇದನ್ನು ಆಯುಧಗಳನ್ನು ಪೂಜೆ ಮಾಡ್ತಿದ್ವಿ. ಇದು ನಮ್ಮದೆಲ್ಲ ಹಿರಿಯರು ಮಾಡ್ಕೊತ ಬಂದಿದ್ದು. ದೀಪ ಅಂತೇಳಿ ಬಂದಮೇಲೆ, ಘಟ್ಟ ಅಂತೇಳಿ ಬಂದಮೇಲೆ ಭಾಳ ಜಾಗ್ರತೆಯಿಂದ ಇರ್ರಿ. ಯಾಕಂದ್ರೆ ನಾ ಭಾಳ ಮೊಬೈಲ್ದಾಗ ನೋಡೀನಿ, ಇಲ್ಲಮ್ಮ ಇದನ್ನು ವಿಜಯದಶಮಿ ಬಂತು ದೀಪ ಕಾಯೋನು, ಹಂಗೆ ಯಾರೂ ಮಾಡಬೇಡ್ರಿ. ನಿಮ್ಮ ಸೆಮೆ ಏನು ಇರ್ತಾವಲ್ಲ ಅವ್ನು ದೀಪ ಹಚ್ಚ್ರಿ, ಅದೇನು ಬೇಡ ಅನ್ನಂಗಿಲ್ಲ. ನಿಮ್ಮ ಸೆಮೆ ಇರ್ತಾವಲ್ಲ ದೀಪ ಹಚ್ಚ್ರಿ. ಅಮ್ಮ ನಿಂದ್ರಿ ಬಂಗಾರ, ಇಲ್ಲಿ ಇದನ್ನು ಸುಣ್ಣ ಮಾಡಿ ಹೋಗಬೇಡ. ನಿಮ್ಮ ಸೆಮೆ ಇರ್ತಾವಲ್ಲ ದೀಪ ಹಚ್ಚ್ರಿ, ಅಮ್ಮನ ಮುಂದೆ ಲೈಟ್ ಹಾಕ್ರಿ, ಆದಿಶಕ್ತಿಗೆ ಹೂ ಹಾಕ್ರಿ, ಆರಾಧನೆ ಮಾಡಿರಿ. ಮತ್ತು ಓದೋರು ಇದ್ರಂದ್ರೆ ಪೌರ್ಣಮಿ ಓದ್ರಿ, ದುರ್ಗಾಷ್ಟಮಿದು ಓದ್ರಿ. ಯಾಕಂದ್ರೆ ನಮ್ಗೆ ಅದು ನಾವು ವಿಧಾನ ಅಷ್ಟು ಮಾಡ್ಕೊತ ಬಂದೀವಿ. ಈ ಘಟ್ಟ ಸ್ಥಾಪನೆ ಮತ್ತು ಅಕ್ಕಿಯಾಗ ದೀಪ ಇಟ್ಟು ಅದಕ್ಕೆ ಸಣ್ಣದ ಒಂದು ಪಣತಿಗೆ ಕುಂಕುಮ ಹಚ್ಚಿ ಅದಕ್ಕೆ ಬತ್ತಿ 9 ಬತ್ತಿ, ಒಬ್ರು ಯಾರೋ ನನ್ನ ತಾಯಿ 9 ಬತ್ತಿ ಹಾಕ್ಯಾಳ, ಆಕಿನ ಹೆಸರು ಗೊತ್ತಿಲ್ಲ, ನಾನು ಅದನ್ನು ಸೇರ್ ಮಾಡೋಕ್ಕೂ ಬರೋಂಗಿಲ್ಲ. 9 ಬತ್ತಿ ಹಾಕಿದ್ರೆ 9 ದಿನ ದೀಪ ಎಷ್ಟು ಉರ್ದು ಅಕ್ಕಿ ಅದಕ್ಕೆ ಬರ್ತಾವೆ ಯವ್ವ. ಅದನ್ನ ನೀ ಮಾಡಿದ್ ಬೇಕ್ರೆ ನನಗೆ ಅದಕ್ಕೆ ಅದನ್ನು ನೋಡೇ ನಿಮಗೆಲ್ಲರಿಗೂ ಹೇಳ್ಬೇಕು ಅನಿಸ್ತೆ.
ಅದೇ ರೀ. ಧಾನ್ಯ ಬೆಳೆಸೋ ಬದ್ಲಿ ಧಾನ್ಯ ಸುಡೋದಾಕೈತ್ರಿ.
ಧಾನ್ಯನ ನೋಡ್ರಿ, ಈಗ ನಾವು ಘಟ್ಟ ಹಾಕ್ಬೇಕಾರೆ ಸಂಜೆ ಮುಂದೆ ಬೇಕಾದ್ರೆ ನಿಮ್ಗೆ ಅದೆಲ್ಲ ಲಾಗ್ ಮಾಡಿಸ್ತೀನಿ. ಮಣ್ಣು ತಂದು ಮಣ್ಣು ಸಾನಿಸಿ ಕಲ್ಲು ತೆಗೆದ ಅದನ್ನೆಲ್ಲ ಮಣ್ಣು ಹದ ಮಾಡ್ಕೊಂಡು ಬಾಳೆ ಎಲೆ ಹಾಕಿ, ಬಾಳೆ ಎಲೆ ಮ್ಯಾಗ ಅದನ್ನು ಮಣ್ಣು ಹಾಕಿ, ಮಣ್ಣಿನ ಮ್ಯಾಗ ನೀರು ಹೊಡೆದು, ನೀರಿನ ಮ್ಯಾಗ ದವಸ ಧಾನ್ಯ ಹಾಕಿ, ದವಸ ಧಾನ್ಯ ಮೇಲೆ ಮತ್ತು ಮಣ್ಣು ಉದುರಿಸಿ, ಅಮ್ಮಂದು ಎಲ್ಲಮ್ಮ ಗುಡ್ದಿಂದ ಒಂದು ಕಾಯಿ ತೊಗೊಂಬಂದಿರ್ತೀವಿ. ಆ ಕಾಯಿನ ಅಮ್ಮನ ಕಾಯಿ ಶ್ರೇಷ್ಠತೆ ಅಂತೇಳಿ ಎಲ್ಲಮ್ಮ ಗುಡ್ದಾಗಿಂದ ಕಾಯಿ ತೊಗೊಂಬಂದಿದ್ದು. ಮತ್ತು ಸಂತ್ಯಾಗ ಮಗಿ ಅಂತ ಸಿಗ್ತಾವೆ, ಮಗಿ ತರ್ತೀವಿ. ಆಮೇಲೆ ಪಣತಿ ತರ್ತೀವಿ. ಮಗಿ, ಪಣತಿ, ಮಣ್ಣು, ಕಾಯಿ, ಎಲೆ ಅಡಿಕೆ, ಅಕ್ಕಿ, ಅದಕ್ಕೊಂದು ಅರ್ಶಿನ ಬೇರು, ಅದ್ರ ಮೇಲೆ ವೀಳ್ಯದೆಲೆ ಕಟ್ಟೋರು ಕಟ್ತಾರೆ. ನಮ್ಮ ಕಡೆ ಹೂವಿಂದ ಕೊಡ್ತಾರೆ ಇಲ್ಲಿ ಹೂಗಾರು, ಹೂವಿಂದ ಘಟ್ಟದ ಮ್ಯಾಗ ಹೂವಿಂದ ಬಿಡ್ತೀವಿ. ನಾವು ಇನ್ನೂ ಆದರೂ ನಾವು ಮಂಟಪ ಕಟ್ಟಿಲ್ಲ. ಯಾಕೆ ಮಂಟಪ ಕಟ್ಟೋ ವಿಧಾನ ನನಗೆ ಗೊತ್ತಿಲ್ಲ. ಮನ್ಯಾಗ ಒಬ್ರು ಯಾರು ಹಿರಿಯರು ಇದ್ರೆ ಹಿಂಗೆ ಕಟ್ಟುವ ಅಂದ್ರೆ ಕಟ್ಬೋದು, ಆದ್ರೆ ನಾನು ಕಟ್ಟಿಲ್ಲ. ಅದಕ್ಕೆ ಹೊಸ ಮನೆ ಆಗಲಿ, ನಮ್ದು ಹೊಸ ಮನೆ ಓಪ್ನಿಂಗ್ ಆಗಿಂದ ನಾವು ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿಂದ ಒಂದೊಂದು ಗೊಂಬೆ ತಂದು ನವರಾತ್ರಿ ಗೊಂಬೆಗಳ ಕುಂದ್ರಿಸಿ ಅದ್ರ ಮೇಲೆ ಮಂಟಪ ಕಟ್ಬೇಕನ್ನೋ ನಂದು ಆಸೆ ಐತಿ. ಅದೆಷ್ಟು ದೊಡ್ಡದು ಕುಂದ್ರಿಸಿರ್ತೀವಿ ಅಷ್ಟು ದೊಡ್ಡದು ಛತ್ ಮಾಡಿ ಅದಕ್ಕೆ ಹಣ್ಣು ಹಂಪ್ಲ, ಆಮೇಲೆ ನಮ್ಮ ಕಡೆ ಅಲ್ಲಿ ನೋಡ್ತೀನಿ ಶೇಂಗಾದ ಸರ, ಚುರ್ಮರಿ ಸರ, ಆಮೇಲೆ ಇವು ಇದು ಬರ್ತಾವಲ್ಲ ಸಕ್ಕರೆ ಆರತಿ, ಅವನ್ನೆಲ್ಲ ವಿಧಾನಗಳು ಕಟ್ಟೋದಿರ್ತೈತಿ.
ಸಕ್ಕರೆ ಆರತಿ.
ಅದನ್ನ ಯಾಕೆ ಕಟ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದ್ರೆ ಮಾಡಬೇಕು ಅನ್ನೋ ಆಸೆ ಐತಿ. ಅದನ್ನೆಲ್ಲ ನೋಡೀನಿ. ಅದನ್ನ ಈಗ ಮಾಡಂಗಿಲ್ಲ. ನಮ್ಮ ರಾಯಣ್ಣಗೆ 9 ವರ್ಷದ ಊಟದೋತ್ರ ಆಗ್ಬೇಕು, ನಮ್ಮ ಆಯಿಗೆ ಊಟಗಿರ್ನಿ ಅಂತೇಳಿ ಊಟದಟ್ಟಿ ಆಗ್ಬೇಕು. ಅವರಿಬ್ಬರನ್ನು ಕುಂದ್ರಿಸಿ ಫಂಕ್ಷನ್ ಮಾಡಿ ನವರಾತ್ರಿದ ಗೊಂಬೆದ ಫಂಕ್ಷನ್ ಮಾಡ್ಬೇಕು ಅನ್ನೋದೈತಿ. ಅವಾಗಿಂದ ಹಿಡಿತೀನಿ. ಯಾಕಂದ್ರೆ ಆಸೆ ಮಾಡೋದು ತಪ್ಪಲ್ಲ. ಅದನ್ನು ಮಾಡಿದ್ರೂ ಅದು ನಮಗೆ ಫಲ ಕೊಡಬೇಕು, ಅದರಿಂದ ನಮ್ಗೆ ಸಮೃದ್ಧಿ ಆಗಬೇಕು. ಅದರಿಂದ ಒಂದೊಂದು ಮೆಟ್ಲು ಹತ್ಕೊಂತನ ನಾವು ಹೋಗ್ತಿರ್ಬೇಕು. ನಾವು ಒಮ್ಮೆ 10 ಮೆಟ್ಲು ಹತ್ತಿ ಹೊಳ್ಳಿ ನೋಡೋದು ಬೇಡ. ಒಂದೊಂದನೇ ಒಂದೊಂದು ದೇವ್ರು ಎಷ್ಟು ಕೊಡ್ತಾನೆ ಅಷ್ಟೇ ಮೆಟ್ಕೊ ಹತ್ಕೊಂತ ಹೋಗೋನು. ನಾ ಇಷ್ಟು ವರ್ಷ, 20 ವರ್ಷ, 20 ವರ್ಷ ಕಾದೀನಿ. ನಾ 20 ವರ್ಷ ಆಗಿಂದ ಈಗ ನನಗೆ 5 ವರ್ಷ ಆತತ್ತು ಅಂದ್ರೆ 25 ವರ್ಷದಿಂದ ನಮ್ಮ ಮಕ್ಕಳಿಗಾಗಲಿ 30 ವರ್ಷ ಆತನ. 30 ವರ್ಷ ಅನ್ನೋ ನಿನ್ನ ಗಂಡಗ?
ಹಾಂ.
20, 25.
29 ರೀ.
ಹಾಂ, 29 ಅಂದ್ರೆ 25 ಅಂದ್ರೆ ಮೊದಲು 4 ವರ್ಷ ಅವ್ರು ಸಣ್ಣವ್ರಿದ್ದಾಗ, ಸಣ್ಣವ್ರು ಇರ್ತಾರಲ್ಲ, ಆಗಿಂದ ಹಿಡ್ಕೊಂಡ್ರೆ 25 ವರ್ಷಕ್ಕೆ ಲಗ್ನ ಆಗೈತೆ ಅವ್ರದ್ದು. ಹಿಂಗಾಗಿ ನನಗೆ ಇದ್ರದ್ದು ಗೊತ್ತೈತಿ. ಹಿಂಗಾಗಿ ನನಗೆ ಇದ್ರದ್ದು ಗೊತ್ತೈತಿ. ಆ ಇನ್ನು ಚುಚ್ಚು ಟಿವಿ ತೊಗೊಳಕತ್ಲ. ಅದಕ್ಕೆ ಇಷ್ಟಕ್ಕೆ ಇಲ್ಲಾಗ ಇಲ್ಲಿಗೆ ಮುಗಿಸ್ತೀವಿ. ಯಾಕಂದ್ರೆ ಆಕಿ ಭಾಳ ತಪ್ಪು ಬಿಸಿಲಾಗ ಆಡಾಕತ್ತಿ. ಮಾತಾಡೋವಾಗ ಏನಾರ ಆದ್ರೆ, ತಪ್ಪಾದ್ರೆ, ಅಮ್ಮ ನೀವು ಹಿಂಗೆ ತಪ್ಪು ಹೇಳಿರಲ್ಲ ಅಂತ ಹೇಳ್ರಿ. ಇಲ್ಲ ಅಮ್ಮ ನೀವು ಕರೆಕ್ಟ್ ಹೇಳಿರಿ, ನಮ್ದು ಹಿಂಗೆ ತಪ್ಪು ಐತೆನ ಕರೆಕ್ಟ್ ಐತೆ ಅಂತನ ಕೇಳ್ರಿ. ದೀಪದ ಬಗ್ಗೆ ಮಾತ್ರ ಜಾಗ್ರತೆ ಇರಲಿ. ಯಾರ್ಯಾರ ಮನ್ಯಾಗ ಎಲ್ಲಮ್ಮ ಇರ್ತಾರೆ ಅವರೆಲ್ಲ ಘಟ್ಟ ಹಾಕ್ತಾರೆ. ಯಾರ್ಯಾರ ಮನ್ಯಾಗ ಹುಲಿಗೆಮ್ಮ ಇರ್ತಾರೆ ಎಲ್ಲ ಘಟ್ಟ ಹಾಕ್ತಾರೆ. ಮತ್ತು ಈಗ ಚಾಮುಂಡೇಶ್ವರಿ ಊರಾಗಿದ್ದವ್ರು ಎಲ್ಲರೂ ಚಾಮುಂಡೇಶ್ವರದ ಆಚರಣೆ ಎಲ್ಲರೂ ಮಾಡ್ತಾರೆ. ಗೊತ್ತಿರ್ಲಾರ್ದವ್ರು ಅಕ್ಕಿಯಾಗ ಪಣ್ತಿ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಒಂಬತ್ತು ಬತ್ತಿ ಹಾಕಿ ಅದೆಲ್ಲ ಹುಚ್ಚು ಕಲ್ಪನೆ ಮಾಡಬೇಡ್ರಿ. ಯಾಕಂದ್ರೆ ಬತ್ತಿನ ಹೊಸದು ಹೊಸದು ಎರಡು ಬತ್ತಿ ಹಾಕ್ತೀವಿ ನಾವು. ನಿಮಗೆ ನಾಳೆ ತೋರಿಸ್ತೀನಿ ಲಾಗ್ ಮಾಡಿ. ಬತ್ತಿನ ಹೊಸದು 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 ಸಣ್ಣ ಮಾಡ್ತೀವಿ. ಯಾಕೆ ಒಂದೇ ನಮೂನಿ ಉರಿಬೇಕು. ನಮ್ಗೆ ಒಳ್ಳೇದಾಗೋದಿತ್ತಂದ್ರೆ ಸ್ವಲ್ಪ ಚಂದ ಉರಿತಾವ. ಏನೋ ಒಂದು ಸ್ವಲ್ಪ ತೊಂದರೆ ತಾಪತ್ರ ಬರಂಗಿತ್ತಂದ್ರೆ ನೋಡ್ರಿ.
ಅವ್ರು ನನ್ನ ಡ್ರೆಸ್ ತೊಗೊಂಡು
ಮಕ್ಳು ಎಷ್ಟು ಸಿಟ್ಟಿಗೆ ಬರ್ತಾರೆ ನೋಡ್ಲಿ, ಹೇಳಿವ ಸಾಕಂತ. ಅದಕ್ಕೆ ನನಗೆಲ್ಲರಿಗೆ ಹೇಳಬೇಕಾಗಿತ್ತು. ಇವತ್ತು ಹಾಕಂತ ಹೇಳ್ರಿ ಈಕಿಗೆ. ಮತ್ತಿನ್ನು ಯಾವಾಗ ಇದನ್ನು ಎಡಿಟ್ ಮಾಡಬೇಕು, ಅದನ್ನು ಮಾಡ್ಬೇಕು ನೋಡ್ರಿ. ವಿಡಿಯೋ ಮಾಡೋದು ಅಷ್ಟು ಸಹಜ ಅಲ್ರಿ. ಎಡಿಟಿಂಗ, ಅದಕ್ಕೆ ದನಿ ಕುಡ್ಸೋದು ಭಾಳ ಬೇರೆ ಐತಿ. ಅದು ಮಾಡೋರಿಗೆ ಗೊತ್ತ. ಇಲ್ಲಾಗ ಇಲ್ಲೇ ಮುಗಿಸ್ತೀವಿ. ಎಲ್ಲರಿಗೂ ನಮಸ್ಕಾರ, ಬಾಯ್. ಹೋಗಿರಿ ಹೋಗಿ. ಶಿವ, ಎಂದು ಹನಿ ಹೆಚ್ಚು ಮಾಡಿಲ್ಲವ. ಇವತ್ತು ಹನಿ ಹೆಚ್ಚು ಮಾಡ್ತಾನಂತ. ಈ ದೀಪ ಕಾಡ್ಲಾರ್ದಂಗೆ ನೋಡ್ಕೊ ನನ್ನವ್ವ.
ನನ್ನ ಮಕ್ಕಳಿಗೆ ಸುಖ ಮಾಡು, ಎಲ್ಲರಿಗೂ ಒಳ್ಳೇದು ಮಾಡು, ದುಷ್ಟಶಕ್ತಿ ಯಾವ ನಮ್ಮ ಸನಿಹಕ್ಕೆ ಬರ್ಲಾರ್ದಂಗೆ ಮಾಡು ನನ್ನವ್ವ. ಇನ್ನು ನಾಲ್ಕು ಮಂದಿ ಒಳ್ಳೇದು ಮಾಡುವಂಥ ಬುದ್ಧಿ ಕೊಡು ನನ್ನವ್ವ ಆದಿಶಕ್ತಿ.
ಇವು ಇದ್ರಾಗ ಐದು ಥರ ಕಾಳು ಅದಾವ ರೀ. ಇದ್ರಾಗ ಐದು ಥರ ಕಾಳು ಅದಾವು. ಭಾಳ ನೇಮ ಮಡಿ ನಿಶ್ಚಲೆ ಮಾಡ್ತಾರೆ ನಮ್ಮವ್ವ, ನಮಗೇನು ನಿಗುದಿಲ್ಲ ಅದ. ಕಾಳು ಅಷ್ಟೇ ಹಾಕಿ ಹೊಳ್ಳಿ ಹೋಗ್ಬಿಡ್ತೀವಿ. ಆದ್ರೆ 9 ದಿನ ಅದನ್ನು ದೀಪ ಕಾಯ್ಬೇಕು. ಇದನ್ನ ನೀರು ಹಾಕೋತ ಹೆಂಗೆ ಕೂಸುಗಳ್ನ ಬೆಳೆಸ್ತೀವಿ, ಹಂಗೆ ಇಲ್ಲಿ ಸಸಿ ಬೆಳೆಸ್ಬೇಕು. ಆಮೇಲೆ ಇದಕ್ಕೂ ಇಲ್ಲೆಲ್ಲ ಏನೇನೋ ಅದಾವ, ಹಿಂಗೆ ಹೂ ಬಿಡಬೇಕು. ಆಮೇಲೆ ಮುಗಿತೀನಿ ಇನ್ನು 9 ದಿನ.
ದಿವಸ ಒಂದೊಂದು ಹೂವು.
ಹಾಂ.
ದಿವಸ ಒಂದೊಂದು ಹೂವು.
ಹಾಂ, ಇನ್ನು 9 ದಿನ ಅಂತೂ ಮುಗೀತು. ನಾವೇನು ಒಳಗೆ ಹೋಗಂಗಿಲ್ಲ, ದೇವ್ರ ಮನೆ ಮುಟ್ಟಂಗಿಲ್ಲ. ಅದಕ್ಕೆ ಇವು ನಮ್ಮ ಕಲೆಯನ್ನು ನಿಗ್ತತಿಲ್ಲ ಗೊತ್ತಿಲ್ಲ. ಮುಂದೆ ಈಗಂತೂ ಹಿರಿಯರ ನಮ್ಮ ಮನೆಯವ್ರು ಮಾಡ್ಕೊತ ಹೊಂಟಾರು. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅವ ಅವು ಭಂಡಾರ ಹಚ್ಚು.
ನೀಟ್ ಹಾಕ್ಪ.
ಮೂರು ಮಂದಿ ಅದೀವಿ. ಆಯಿ ಕೈಲಿ ಹಾಕ್ಸು.
ಅಕ್ಕಿ ಬೇಡಲ್ಲ?
ಅಕ್ಕಿ ಬೇಡ, ಆಯಿ ಕೈಲಿ ಹಾಕ್ಸು.
ಅಯ್ಯ ಅಯ್ಯ.
ಆಯ್ ಬಾ.
ಬಾ ಮೈಲಿ.
ಬಾಲೆ ಶಂಭ ಹಾಕ್ ಬಾ.
ಶಂಭ ಹಾಕ್ ಬಾ.
ಹಾಕೋದು ಬೇಡಲ್ಲ.
ಶಂಭ ಹಾಕ್ ಬಾ.
ಆಯ್ವಾ? ಆಯ್ ಕೊಟ್ಟಿಲ್ಲ, ಸಸಿ ಹಾಕೋದು ಬೇಡ, ಕಾಳು ಹಾಕೋದು ಬೇಡಲ್ಲ ಆಕಿ.
ಇತ್ತೋ ಇತ್ತೋರ್ ಹಿಂಗೆ ತಗೋರ, ಹಿಂಗೆ ಹಾಕ ಇತ್ತು.
ಅದ ಗಟ್ಟಿ.
ಹಾಕಲ್ ಹಡೇ ತಗೋ ಹಾಕ.
ಚೆನ್ನಾಗಿ ಹಾಕಿಸ್ರಿ ಎಲ್ಲ.
ಶಂಭ ಮಾಡು, ಶಂಭ ಮಾಡು.
ಹಣೆ ಅಷ್ಟ್ ಕೆಳಗೆ ನಮಸ್ಕಾರ.
ಹಾಂ.
ಕೆಳಗೆ ಮುಟ್ಟ.
ಕೆಳಗೆ ಕೆಳಗೆ ಮುಟ್ ನಮಸ್ಕಾರ.
ನಡಿ.
ಅಮ್ಮ.
ಚುಚ್ಚು ತಗೋ ಇಲ್ಲಿ. ಹ್ಞೂ, ಆತ ಯಪ್ಪ.
ಅಮ್ಮ.
ಇವಿಷ್ಟು ಎಷ್ಟು ಕುಡ್ಸಿದಪ್ಪ ಅವನ್ನ ಆದಿಶಕ್ತಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಯಾರ್ಯಾರ ಮನ್ಯಾಗ ಗಟ್ಟದವು ಎಲ್ಲರಿಗೂ ಇಷ್ಟು ಕೆಲಸ ಇದ್ದೇ ಇರುತ್ತೆ. ಅಮ್ಮನ ಆಶೀರ್ವಾದ ಎಲ್ಲರಿಗೂ ಆಗಲಿ. ಎಲ್ಲ ಮಕ್ಕಳಿಗೆ ನಡ್ಸ್ಕೊಂಡು ಹೋಗಲಿ ಅಂತ ನಾವು ಅಂತೀವಿ. ಅವರು ಎದೆ ಹೊಡ್ಕೋತಾರೆ, ಅಯ್ಯೋ ಇಷ್ಟು ನಮಗೆ ಮಾಡೋದು ಆಕೈತೆ ಇಲ್ಲ ಅಂತೇಳಿ. ಅಮ್ಮ ಶಕ್ತಿ ಕೊಟ್ಟ ಕೊಡ್ತಾಳೆ. ಮುಂದೆ ತಾಯಿ ಹೆಂಗೆ ನಡ್ಸ್ಕೊಂತ ಹೋಗ್ತಾಳೆ ಹಂಗೆ ಎಲ್ಲರೂ ಹೋಗೋಣ. ಬಾಯ್.
ನಾಲ್ಕು ಗ್ಲಾಸ್ನಾಗ ಕಾಣ್ಸತ್ತೀನಿ ನೋಡ್ರಿ.
ಯಪ್ಪ, ಬಾಗ್ಲು ಹಾಕ್ಲಿ. ಆಯ್ತು.
ಇದು ದೀಪದ ಘಟ್ಟ ಅಲ್ರಿ ಅಮ್ಮ? ದೀಪ ರೀ.
ಘಟ್ಟ.
ಹ್ಞೂ.
ಘಟ್ಟದ ದೀಪ, ದೀಪದ ಘಟ್ಟ ಅಲ್ಲ, ಘಟ್ಟದ ದೀಪ. ಉದ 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 ಉದ. ನನ್ನವ್ವ ಚಂದಾಗಿ ಸಸಿ ಬೆಳೆಸು, ದೀಪಕಾಯಿ ಎಲ್ಲ ಸುಖ ಸಮೃದ್ಧಿ ಕೊಡು ನನ್ನವ್ವ ಆದಿಶಕ್ತಿ ಮಾಯ್ಕಾರ್ತಿ.